ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಋತ್ವಿ ಮನೆಗೆ ಹೊರಟವಳು ತನ್ನ ಹಿಂದಿನ ಜೀವನದ ಘಟನೆಗಳನ್ನು ಮೆಲುಕು ಹಾಕತೊಡಗಿದಳು. ಡಿಗ್ರಿ ಅಂತಿಮ ವರ್ಷ ಪೂರ್ತಿ ಓದುವುದರಲ್ಲಿ ತನ್ನ ಶ್ರದ್ಧೆಯನ್ನು ಕೇಂದ್ರೀಕರಿಸಿದ್ದಳು. ಅದರ ಮಧ್ಯೆ ಪಿಜ್ಜಾ ಹಟ್ನ ಕೆಲಸ ಹಾಗೂ ರೇಖಾರವರ ಕ್ಯಾಟ್ರಿಂಗ್ಗೆ ಸಹಾಯ ಮಾಡುತ್ತಿದ್ದಳು. ಅವತ್ತು ಒಂದು ದಿನ ಪಿಜ್ಜಾ ಡೆಲಿವರಿ ಮಾಡಲು ಕರ್ನಲ್ ಸುಬ್ಬಯ್ಯನವರ ಮನೆಗೆ ಹೋದಾಗ ಅವಳಿಗೆ ಒಂದು ಸರ್ಪ್ರೈಸ್ ಕಾದಿತ್ತು. ಮನೆಯ ಕರೆಗಂಟೆ ಬಾರಿಸಿದವಳ ಮುಂದೆ ಬಂದು ನಿಂತವರನ್ನು ಕಂಡು ನಂಬಲಾಗದೆ ಕಣ್ಣು ಪಿಳಿಪಿಳಿ ಬಿಟ್ಟು ನಿಂತಳು. ಆದರೆ ಅವಳ ಕಣ್ಣುಗಳಲ್ಲಿ ಖುಷಿಯಿಂದ ನೀರು ತುಂಬಿತು. ಕೂಡಲೇ ಅವರನ್ನು ತಬ್ಬಿಕೊಂಡಳು. ಬೇರೇನು ಮಾತನಾಡುವ ಪರಿಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ಅವರಿಗೆ ಅವಳು ಯಾರೆಂದು ಮೊದಲು ತಿಳಿಯಲಿಲ್ಲ. ಮೂರನೇ ತರಗತಿಯಲ್ಲಿ ಓದುತ್ತಿದ್ದಾಗ ನೋಡಿದ ಹುಡುಗಿಗೂ ಡಿಗ್ರಿ ಅಂತಿಮ ವರ್ಷ ಓದುತ್ತಿರುವ ಹುಡುಗಿಗೂ ರೂಪದಲ್ಲಿ ವ್ಯತ್ಯಾಸವಿದೆಯಲ್ಲವೇ? ಅವರ ಮುಖದಲ್ಲಿನ ಭಾವವನ್ನು ಅರಿತವಳು ತಾನು ಋತ್ವಿ ಎಂದು ಹೇಳಿದಳು. ಅವರಿಗೂ ಅಷ್ಟೇ, ಅವಳನ್ನು ಕಂಡೊಡನೆ ಹೇಳತೀರದಂತಹ ಆನಂದ. ಎಷ್ಟಾದರೂ ಅವರಿಗೆ ಅವಳು ದೊಡ್ಡ ಮಗಳು ತಾನೆ. ಕರ್ನಲ್ ಸುಬ್ಬಯ್ಯನವರು ಹೊರಗೆ ಬಂದಾಗ ಆ ದೃಶ್ಯವನ್ನು ಕಂಡವರು, ಅನು, ನಿನಗಿವಳು ಪರಿಚಯನಾ ಎಂದು ಪ್ರಶ್ನಿಸಿದಾಗ ಅನಸೂಯರವರು ತಮ್ಮ ಕಣ್ಣೊರೆಸಿಕೊಂಡವರು, ಅಪ್ಪ, ಇವಳೇ ನನ್ನ ದೊಡ್ಡ ಮಗಳು ಋತ್ವಿ. ನಾನು ಹೇಳ್ತಾ ಇದ್ದೆ ಅಲ್ವಾ, ಬೆಂಗಳೂರಿಗೆ ಬಂದ ಮೇಲೆ ಇವತ್ತೇ ನಾನು ಇವಳನ್ನು ನೋಡ್ತಾ ಇರೋದು. 12 ವರ್ಷಗಳ ನಂತರ ನನ್ನ ಇವಳ ಭೇಟಿ ಎಂದರು. ಹೌದು, ನನಗೆ ಜ್ಞಾಪಕ ಇದೆ, ನೀನು ಇವಳ ಬಗ್ಗೆ ತುಂಬ ಹೇಳ್ತಿದ್ದೆ. ಆದರೆ ನೀನು ಹೇಳ್ತಾ ಇದ್ದ ಹುಡುಗಿ ಇವಳೇ ಅಂತ ನನಗೆ ಗೊತ್ತಾಗಲೇ ಇಲ್ಲ ಎಂದರು ಕರ್ನಲ್ ಸುಬ್ಬಯ್ಯನವರು. ಋತು, ನೀನು ಯಾಕಮ್ಮ ಪಿಜ್ಜಾ ಡೆಲಿವರಿ ಮಾಡ್ತಾ ಇದೆಯಾ? ನೀನು ಓದು. ಟೀಚರಮ್ಮ, ನಾನು BSc final year ಓದ್ತಾ ಇದ್ದೇನೆ. ಪಾರ್ಟ್ ಟೈಮ್ ಪಿಜ್ಜಾ ಡೆಲಿವರಿ ಕೆಲಸ ಮಾಡ್ತಿದ್ದೀನಿ. ನೀವು ಕರ್ನಲ್ ತಾತನ ಮಗಳಾ ಎಂದು ಪ್ರಶ್ನಿಸಿದಳು ಅಚ್ಚರಿಯಿಂದ. ಹೌದು ಪುಟ್ಟ, ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ಯಾವ ಬದಲಾವಣೆಯೂ ಇಲ್ಲ. ತಂಗಿ ಇದ್ದಾಳೆ ಈಶಾ, 6ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಸೃಷ್ಟಿ ಹೇಗಿದ್ದಾಳೆ? ಸೃಷ್ಟಿಯಪ್ಪ ಇಹಲೋಕ ತ್ಯಜಿಸಿದರು. ಅದರ ನಂತರ ಅವರು ಊರು ಬಿಟ್ಟು ಹೋದರು, ಎಲ್ಲಿದ್ದಾರೋ ಗೊತ್ತಿಲ್ಲ. ಋತ್ವಿ ತುಂಬ ನೊಂದುಕೊಂಡಳು. ಬಳಿಕ ರಿತಿಕ್ನನ್ನು ನೆನಪಿಸಿಕೊಂಡವಳು, ಟೀಚರಮ್ಮ, ನನ್ನ ಮುದ್ದಿನ ತಮ್ಮ ಎಲ್ಲಿ ಎಂದು ಕೇಳಿದಳು. ಅವನು ಅವನಪ್ಪನ ಜೊತೆ ಹೊರಗಡೆ ಹೋಗಿದ್ದಾನೆ. ಮತ್ತು ಅಜ್ಜಿ? ಅಜ್ಜಿ ಇಲ್ಲೇ ಪಕ್ಕದಲ್ಲಿ ಅವರ ಅಕ್ಕನ ಮನೆಗೆ ಹೋಗಿದ್ದಾರೆ. ಟೀಚರಮ್ಮ, ಕರ್ನಲ್ ತಾತ, ನಾನಿನ್ನು ಬರ್ತೀನಿ, ನನಗೆ ಇನ್ನೂ ಕೆಲವು ಮನೆಗಳಿಗೆ ಹೋಗಿ ಪಿಜ್ಜಾ ಡೆಲಿವರಿ ಮಾಡೋದಿದೆ. ಸರಿ, ಫ್ರೀ ಇರುವಾಗ ಬಾ ಪುಟ್ಟ, ತುಂಬ ಮಾತಾಡಬೇಕು. ಸರಿ ಟೀಚರಮ್ಮ, ಬರ್ತೀನಿ. ಅಲ್ಲಿಂದ ಹೊರಟವಳಿಗೆ ತುಂಬ ಖುಷಿಯಾಗಿತ್ತು. ಕೊನೆಗೂ ತನ್ನ ಟೀಚರಮ್ಮ ತನ್ನ ಜೀವನದಲ್ಲಿ ಮತ್ತೆ ಬಂದರು ಎಂದು ಸಂಭ್ರಮಿಸಿದಳು. ಆವತ್ತಿನ ಪಿಜ್ಜಾ ಡೆಲಿವರಿ ಮಾಡಿ ಮನೆಗೆ ಮರಳಿದಳು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.